ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ರಥಸಪ್ತಮಿಯ ಮಹತ್ವ ಹಾಗೂ ಸೂರ್ಯದೇವನ ಮಹತ್ವದ ಬಗ್ಗೆ ಹೇಳುತ್ತೇನೆ. ರಥಸಪ್ತಮಿಯು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಈ ದಿನವನ್ನು ಸೂರ್ಯ ಜಯಂತಿ ಎಂದು ಕೂಡ ಹೇಳಲಾಗುತ್ತದೆ. ಸೂರ್ಯದೇವರು ಕಶ್ಯಪ್ ಮಹರ್ಷಿ ಮತ್ತು ಅದಿತಿ ದೇವಿಯ ಮಗನಾಗಿ ಜನಿಸಿದ್ದರು. ಆದುದರಿಂದ ಸೂರ್ಯದೇವರನ್ನು ಆದಿತ್ಯ ಎಂದು ಕೂಡ ಕರೆಯುತ್ತಾರೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ದಿನ ಸೂರ್ಯದೇವರು ತಮ್ಮ 7 ಕುದುರೆಗಳ ರಥದಲ್ಲಿ ಉತ್ತರಾಯಣದ ದಿಕ್ಕಿಗೆ ಪ್ರಯಾಣ ಆರಂಭಿಸುತ್ತಾರೆ. ಈ 7 ಕುದುರೆಗಳು 7 ದಿನಗಳನ್ನು, 7 ವರ್ಣಗಳು ಹಾಗೂ 7 ಚಕ್ರಗಳನ್ನು ಸೂಚಿಸುತ್ತವೆ. ಸೂರ್ಯನ ಈ ಚಲನೆಯನ್ನು ಕಾಲಚಕ್ರದ ಪ್ರಾರಂಭ ಎಂದು ಹೇಳಲಾಗುತ್ತದೆ. ಆದುದರಿಂದ ಈ ದಿನವು ಆರೋಗ್ಯ, ಶಕ್ತಿ, ಜ್ಞಾನ ಮತ್ತು ಜೀವನದಲ್ಲಿ ಹೊಸ ಬೆಳಕು ತರುವ ದಿನವೆಂದು ನಂಬಲಾಗಿದೆ. ರಥಸಪ್ತಮಿಯ ದಿನ ಮಾಡುವ ಆಚರಣೆಗಳು: ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು, ಗಂಗಾ ಸ್ನಾನ ಮಾಡಬೇಕು. ಆಗದೇ ಇದ್ದಾಗ ಮನೆಯಲ್ಲಿ ಕೂಡ ಸ್ನಾನ ಮಾಡಬಹುದು. ಆ ದಿನ ವಿಶೇಷವಾಗಿ 7 ಎಕ್ಕೆಯ ಎಲೆಗಳನ್ನು ತೆಗೆದುಕೊಂಡು ಸ್ನಾನ ಮಾಡಬೇಕು. ತಲೆಯ ಮೇಲೆ, ಭುಜದ ಮೇಲೆ, ಮೊಳಕಾಲು ಮತ್ತು ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. ಇದರಿಂದ 7 ಜನ್ಮದ ಪಾಪಗಳು ಕ್ಷಮೆಯಾಗುತ್ತವೆ ಎಂದು ಹೇಳಲಾಗಿದೆ. ರಥಸಪ್ತಮಿ ದಿನದಿಂದಲೂ ಸೂರ್ಯದೇವರ ಪ್ರಕಾಶ ಹೆಚ್ಚಾಗುತ್ತದೆ. ಸ್ನಾನದ ನಂತರ ಸೂರ್ಯದೇವನಿಗೆ ಅರ್ಘ್ಯ ಬಿಡಲಾಗುತ್ತದೆ. ಸೂರ್ಯದೇವರಿಗೆ ಗಾಯತ್ರಿ ಮಂತ್ರ ಹೇಳುತ್ತಾ ಅರ್ಘ್ಯ ಬಿಡಬೇಕು. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಅರ್ಘ್ಯವನ್ನು ಬಿಡಬೇಕು. ಮನೆಯಲ್ಲಿ ದೇವರ ಪೂಜೆ, ನೈವೇದ್ಯ ಮಾಡಬೇಕು. ಸೂರ್ಯದೇವನ 108 ನಾಮಗಳನ್ನು ಹೇಳಬೇಕು. ಆಗದೇ ಇದ್ದಾಗ 12 ನಾಮಗಳನ್ನು ಕೂಡ ಹೇಳಬಹುದು. ಓಂ ಸೂರ್ಯಾಯ ನಮಃ ಎಂದು ಹೇಳಬೇಕು. ಸೂರ್ಯದೇವರು ಕೇವಲ ಗ್ರಹವಲ್ಲ, ಅವರು ಪ್ರತ್ಯಕ್ಷ ದೇವರು. ನಾವು ಪ್ರತಿದಿನ ಕಣ್ಣಾರೆ ನೋಡಬಹುದಾದ ಏಕೈಕ ದೇವರು ಸೂರ್ಯನೇ. ಸೂರ್ಯ ಇಲ್ಲದೆ ಜೀವನವೇ ಇಲ್ಲ. ಭೂಮಿಯಲ್ಲಿನ ಎಲ್ಲ ಜೀವಿಗಳಿಗೂ ಶಕ್ತಿ ಕೊಡುವ ಸೂರ್ಯದೇವರು. ಆಯುರ್ವೇದದ ಪ್ರಕಾರ ಸೂರ್ಯನ ಕಿರಣಗಳು ವಿಟಮಿನ್ ಡಿ ಪ್ರಮುಖ ಮೂಲ, ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿದಿನ ಬೆಳಿಗ್ಗೆ ಸೂರ್ಯ ನಮಸ್ಕಾರ ಹಾಗೂ ಗಾಯತ್ರಿ ಮಂತ್ರ ಜಪ ಮಾಡಿದರೆ ನಮ್ಮ ಶರೀರವು ಆರೋಗ್ಯವಾಗಿ ಇರುತ್ತದೆ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಮುಂಜಾನೆಯ ಸೂರ್ಯನ ಕಿರಣಗಳು ದೀರ್ಘಕಾಲದ ರೋಗ ನಿವಾರಣೆ ಮಾಡುತ್ತದೆ ಹಾಗೂ ಕಣ್ಣು, ಚರ್ಮ ಮುಂತಾದವು ರೋಗಗಳನ್ನು ಕಡಿಮೆಯಾಗುತ್ತವೆ.
ಈ ರಥಸಪ್ತಮಿಯಂದು ಮನೆಯಲ್ಲಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಒಂದು ನೆಲವನ್ನು ಚೆನ್ನಾಗಿ ಸಾರಿಸಿಕೊಂಡು ಅಥವಾ ಒಂದು ಮಣೆಯ ಮೇಲೆ ಸೂರ್ಯನ ರಥದ ಚಿತ್ರವನ್ನು, ಅಂದರೆ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹಾಗೆ ಒಂದು ಕಡೆ ಚಿಕ್ಕ ಪಾತ್ರೆಯಲ್ಲಿ ಹಾಲು ಹಾಕಿ ಕುಳ್ಳಿನಿಂದ ತಯಾರಿಸಿದ ಅಗ್ನಿಯಲ್ಲಿ ಕಾಯಲು ಇಡಬೇಕು. ಹಾಲು ಕಾದು ಉಕ್ಕಬೇಕು. ಯಾವ ದಿಕ್ಕಿಗೆ ಹಾಲು ಉಕ್ಕು ಬರುತ್ತದೆ, ಆ ದಿಕ್ಕಿನ ಸಕಲ ಪ್ರಾಣಿಗಳಿಗೆ ಶುಭವಾಗುತ್ತದೆ ಎಂದು ನಂಬಲಾಗಿದೆ. ಹಾಗೂ ಕಾಯಿಸಿದ ಹಾಲು ಸೂರ್ಯನಾರಾಯಣನಿಗೆ ನೈವೇದ್ಯ ಮಾಡಬೇಕು. ಮನೆಯ ಸದಸ್ಯರೆಲ್ಲ ಅದನ್ನು ಪ್ರಸಾದ ಎಂದು ಸ್ವೀಕರಿಸಬೇಕು. ಈ ದಿನ ಕೂಡ ವಿಶೇಷವಾಗಿ ದಾನ ಮಾಡಲಾಗುತ್ತದೆ. ತೈಲದಾನ, ಎಳ್ಳುದಾನ ಹಾಗೂ ವಸ್ತ್ರದಾನ, ಧನದಾನ, ಎಲ್ಲ ತರಹದ ದಾನಗಳನ್ನು ಮಾಡಬಹುದು. ಇದು ರಥಸಪ್ತಮಿಯ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.